ಅದೇನಪ್ಪ ಸ್ವಾಮಿ ಈಗ ಕುತ್ಕೊಂಬಿಡಿ, ಇಲ್ಲ ಅಂದ್ರೆ ಎದ್ದೇಳ್ಬಿಡಿ, ಅಡ್ಡಡ್ಡ.
ಚಿಕ್ಕಬಳ್ಳಾಪುರದ ಗುಡಿಬಂಡೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಜಯಂತಿಯನ್ನು ಸರಳವಾಗಿ ಆಚರಿಸಲಾಯಿತು. ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿರುವ ಅಂಬೇಡ್ಕರ್ ರವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಗೌರವ ಸೂಚಿಸಲಾಯಿತು. ಬಳಿಕ ವೇದಿಕೆ ಕಾರ್ಯಕ್ರಮದಲ್ಲಿ ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ ಮಾತನಾಡಿದರು. ಈ ವೇಳೆ ತಹಶೀಲ್ದಾರ್ ಮನೀಷಾ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ದಲಿತ ಮುಖಂಡರು ಹಾಜರಿದ್ದರು.
ಅದೇನಪ್ಪ ಸ್ವಾಮಿ ಈಗ ಕುತ್ಕೊಂಬಿಡಿ, ಇಲ್ಲ ಅಂದ್ರೆ ಎದ್ದೇಳ್ಬಿಡಿ, ಅಡ್ಡಡ್ಡ.
ಸಂವಿಧಾನ ಓದಿರೋರು ಅಂಬೇಡ್ಕರ್ ಜೀವನ ಚರಿತ್ರೆಯನ್ನು ಓದಬೇಕು. ಯಾಕಪ್ಪ ಈ ರೀತಿ ಪ್ಯಾರಲಲ್ಲಿ ನಾನು ಅದನ್ನ ಓದಿದ್ರೆ ಇದು, ಇದನ್ನ ಓದಿದ್ರೆ ಅದು ಓನಸ್ ಯಾಕೆ ಅಂತಂದ್ರೆ, ನಮ್ಮ ಸಂವಿಧಾನ ಏನಿದೆ ಅಲ್ಲ, ಈಗ ಇಷ್ಟೊತ್ತು ನಾವೇನು ಮಾತಾಡಿದ್ವಿ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಅಸ್ಪೃಶ್ಯತೆ ನಿವಾರಣೆ, ಅಸ್ಪೃಶ್ಯತೆ ನಿವಾರಣೆಯ ನೇತಾರ, ಮಹಿಳಾ ಸಬ ಸಬಲೀಕರಣದ ಹರಿಕಾರ, ಆ ಥರ ಎಲ್ಲ ಏನು ಮಾತಾಡಿದ್ವಿ, ಅವ್ರ ಬಗ್ಗೆ ಇನ್ನೂ ಗುಣಗಾನ ಮಾಡ್ತಿದ್ರೆ ಕನಿಷ್ಠ ಏನಿಲ್ಲ ಅಂತಂದ್ರು ಎರಡರಿಂದ ಮೂರು ನಿಮಿಷಗಳ ಕಾಲ ಅವ್ರ ಅವ್ರ ಬಗ್ಗೆ ಇರುವಂತ ಬಿರುದುಗಳನ್ನೇ ಹೇಳ್ಬೋದು. ಅಷ್ಟನ್ನು ನಾವು ಸಂವಿಧಾನದಲ್ಲಿ ನೋಡ್ಬೋದು. ಅಷ್ಟನ್ನು ಕೂಡ ನಾವು ಯಾವ ಸಂವಿಧಾನ ಅಂತಂದ್ರೆ ಬರೀ ಶಿಕ್ಷಣ ಮೀಸಲಾತಿ ಅಷ್ಟನ್ನೇ ನೋಡಬಾರ್ದು, ಅಸ್ಪೃಶ್ಯತೆ ನಿವಾರಣೆ ಅಷ್ಟನ್ನೇ ನೋಡಬಾರ್ದು. ಅದ್ರಲ್ಲಿ ಸಾಕಷ್ಟು ಅಂಶಗಳಲ್ಲಿದೆ, ಸಾಕಷ್ಟು ಅಂಶಗಳಿವೆ. ಅವರು ತಮ್ಮ ಬಾಲ್ಯದಲ್ಲಿ ಯಾವಾಗ ಸ್ಕೂಲಿನ ಮೆಟ್ಲು ಹತ್ತಿದ್ರು, ಅಲ್ಲಿ ನಿಮ್ಗೆಲ್ಲ ಗೊತ್ತಿರ್ಬೋದು, ಈಗ ಒಂದೊಂದೇ ಘಟನೆಗಳು ಹೇಳ್ತಿದ್ರೆ ಸಾಕಷ್ಟು ಸಮಯ ತಗೊಳುತ್ತೆ. ಅವರು ಶಾಲೆಯಲ್ಲಿ ಜಾಯಿನ್ ಆದಾಗ ಒಬ್ಬ ಮೇಷ್ಟ್ರು ಹೇಳ್ತಾರಂತೆ, ಒಂದು ಮ್ಯಾಥ್ಸ್ ಪ್ರಾಬ್ಲಮ್ ಬೋರ್ಡ್ ಮೇಲೆ ಬರೀತಾರೆ, ಇದನ್ನ ಯಾರು ಸಾಲ್ವ್ ಮಾಡ್ತೀರಾ ಅಂತ. ಅದರಲ್ಲಿ ಮೇಲ್ವರ್ಗದ ಮಕ್ಕಳು ಇರ್ತಾರೆ, ಇವರು ಒಂದು ಆ ಕೋಣೆಯಲ್ಲಿ ಒಂದು ಮೂಲೆಯಲ್ಲಿ ಕೂತಿರ್ತಾರೆ. ಅವಾಗ ಯಾರು ಮುಂದೆ ಬರಲ್ಲ. ಅವಾಗ ನಮ್ಮ ಏನು ಅಂಬೇಡ್ಕರ್ ಅವರು ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀನಿ ಅಂತ ಹೋದಾಗ ಅಲ್ಲಿನ ಉಳಿದ ಮಕ್ಕಳು ಏನು ಸ್ಕೂಲ್ನಲ್ಲಿ ಭೂಕಂಪ ಆಗೋ ರೀತಿನೇ ವರ್ತಿಸ್ತಾರೆ. ಆಮೇಲೆ ಅವ್ರೇನು ಮಕ್ಕಳು ಮುಗ್ಧ ಮನೋಭಾವ ಇರುತ್ತೆ. ಅಂಬೇಡ್ಕರ್ ಅವರಿಗೆ ಗೊತ್ತಿದ್ದೀರ ಅವರ ಒಂದು ಟಿಫನ್ ಬಾಕ್ಸ್ನ ಬೇರೆ ಮಕ್ಕಳ ಜೊತೆ ಇಟ್ಟಾಗ ಕೂಡ ಅವರೆಲ್ಲ ಪ್ರತಿಭಟನೆ ಮಾಡಿರ್ತಾರೆ. ಮಕ್ಕಳ ಮಕ್ಕಳ ಮನಸ್ಸು, ಎಲ್ಲ ಎಲ್ಲ ಮಕ್ಕಳ ಮನಸ್ಸು ಒಂದೇ. ನಾವು ಮನೆಯಲ್ಲಿ ಹಿರಿಯರು, ತಂದೆ ಇರ್ಬೋದು, ತಾಯಿ ಇರ್ಬೋದು, ನಮ್ಮ ಅಜ್ಜಿ ತಾತ ಏನ್ ಮಾಡ್ತೀವಿ ಅದು ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ಹಾಗಂತ ಹೇಳಿ ಅಲ್ಲಿದ್ದ ಮಕ್ಕಳು ಅಂಬೇಡ್ಕರ್ ಅವ್ರ ಜೊತೆ ನಡ್ಕೊಂಡಿದ್ದ ರೀತಿ ತಪ್ಪು ಅಂತ ನಾನು ಹೇಳ್ತಿಲ್ಲ. ಅವರ ಪೇರೆಂಟ್ಸ್ ಏನ್ ಹೇಳಿರ್ತಾರೆ, ದಲಿತರು ಇವರು, ಅಸ್ಪೃಶ್ಯರು ಇವರು, ನಾವು ಹೇಳೋ ಕೆಲಸ ಮಾಡಕ್ಕಿರುವಂತ ಜನಾಂಗದವರು ಅಂತ ಮಕ್ಕಳ ಮನಸ್ಸಲ್ಲಿ ತುಂಬಿರ್ತಾರೆ. ಆ ರೀತಿ ಆ ಆ ಕಾರಣದಿಂದ ಆ ಮಕ್ಕಳು ಆ ರೀತಿ ವರ್ತಿಸ ವರ್ತಿಸಿರ್ತಾರೆ ಹೊರತು ಆ, ಬೇರೆ ಅಲ್ಲ. ಎಲ್ಲ ಮಕ್ಕಳು ದೇವ್ರ ಸಮಾನ ಅಂತ ನಮ್ಮ ಭಾವನೆ.